ದೈನಂದಿನದ ದಿನಗಳಲ್ಲಿ ಮೆಟ್ರೋ ಪ್ರಯಾಣ ಮಾಡುತ್ತಿರುವ ಎಲ್ಲ ಸಾರ್ವಜನಿಕರಿಗೆ ಇದೊಂದು ಮುಖ್ಯ ಮಾಹಿತಿ. ಜುಲೈ ಆರು ಭಾನುವಾರ ಬೆಳಗ್ಗೆ ಏಳರಿಂದ ಎಂಟು ಗಂಟೆ ತನಕ ಪರ್ಪಲ್ ಲೈನಲ್ಲಿ ಮೆಟ್ರೋ ಸಂಚಾರ ಬಂದ್ ಆಗಲಿದೆ. ಯಾವ ಯಾವ ಸ್ಟೇಷನ್ಗಳ ನಡುವೆ ಅಂದರೆ ಇಂದಿರಾನಗರ್ ಟು ಬೈಯಪ್ಪನಹಳ್ಳಿ, ಇದರೊಳಗಡೆ ಸ್ವಾಮಿ ವಿವೇಕಾನಂದ ರಸ್ತೆ ಸ್ಟೇಷನ್ ಕೂಡ ಸೇರುತ್ತದೆ. ಬಂದ್ಗೆ ಸೂಕ್ತ ಕಾರಣ ಇಲ್ಲಿದೆ. ನಿರ್ವಹಣೆ ಅಂದರೆ ಮೇಂಟೆನೆನ್ಸ್ ಕೆಲಸಗಳಿಗಾಗಿ ಒಂದು ಗಂಟೆ ಕಾಲ ಸೇವೆ ಸ್ಥಗಿತಗೊಳ್ಳಲಾಗಿದೆ. ಬೆಳಗ್ಗೆ ಎಂಟು ಗಂಟೆ ನಂತರ ಪರ್ಪಲ್ ಲೈನ್ ಎಲ್ಲೆಡೆ ಮತ್ತೆ ಸಡಿಲವಾಗಿ ಮೆಟ್ರೋ ಓಡುತ್ತೆ. ಬಾಕಿ ಎಲ್ಲ ಮೆಟ್ರೋ ಮಾರ್ಗಗಳು ಅಂದರೆ ಗ್ರೀನ್ ಲೈನ್ ಇವೆಲ್ಲ ಸಾಮಾನ್ಯವಾಗಿ ಓಡುತ್ತದೆ. ಇದೇ ಥರ ಅನೇಕ ಅಪ್ಡೇಟ್ ನ್ಯೂಸ್ಗಳಿಗೋಸ್ಕರ ನಮ್ಮ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.